ಇಂಟರ್ನೆಟ್ ಅಲ್ಲಿ ನಾವ್ ಏನ್ ಬೇಕಾದ್ರೂ ಕಲಿಬೋದು, ಆದ್ರೆ ಕೆಲವೊಂದು ವಿಚಾರಗಳನ್ನ ನಾವು ಕಲಿಯಕ್ಕಾಗಲ್ಲ. ಆ ಕೆಲವೊಂದು ವಿಚಾರದಲ್ಲಿ ಒಂದಾದ ವಿಚಾರ ಯಾವ್ದಪ್ಪ ಅಂದ್ರೆ ಅಗ್ರಿಕಲ್ಚರ್. ಇವತ್ತು ಎಷ್ಟೊಂದ್ ಜನ ಹೇಳ್ತಿದಾರಲ್ಲ, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಿಲ್ಲ ಅಂತ ಅನ್ಬಿಟ್ಟು. ಯಾರು ರೈತರಿಗೆ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳೇನೆ ರೈತರ ಗಂಡ್ ಮಕ್ಕಳಿಗೆ ಇವತ್ತು ಹೆಣ್ಣು ಕೊಡ್ತಿಲ್ಲ. ಯಾಕೆ ಅಂತಂದ್ರೆ ಸ್ಟೇಟಸ್. ಇದು ಫಾರಿನ್ ಹವಾ ಸ್ಟಾರ್ಟ್ ಆಗ್ಬಿಟ್ಟಿದೆ ನಮ್ಮ ಜನಗಳಿಗೆ, ತಲೆ ತುಂಬ್ಕೊಂಡ್ಬಿಟ್ಟಿದೆ. ಅದೊಂಥರ ಪ್ರೇತಾತ್ಮ ತುಂಬ್ಕೊಂಡ್ಬಿಡುತ್ತೆ ಗೊತ್ತಾ, ಆ ತರ ಪ್ರೇತಾತ್ಮ ತುಂಬ್ಕೊಂಡ್ಬಿಟ್ಟಿದೆ. ನಾವು ಫಾರಿನ್ IT company, I grow, ನಾನು ಐಷಾರಾಮಿ ಜೀವನ, ನಮ್ಮ ಮಗಳು ದೊಡ್ಡ ದೊಡ್ಡ ಕಂಪ್ನಿಲಿ ಕೆಲಸ ಮಾಡೋ ಹುಡುಗನ ಜೊತೆ ಒಂದು ಸಂಬಂಧ ಬೆಳೆಸ್ಬೇಕು ನಾವು, ನಮ್ಮ ಮಗಳು ಯಾವ ತರ ಇರ್ಬೇಕಂದ್ರೆ top floor multi storage building ಅಲ್ಲಿ ನನ್ನ ಮಗಳು ಇರ್ಬೇಕು, ಆ ತರ ಯೋಚನೆ ಮಾಡ್ತಾ ಇದ್ರೆ ಗುರು, ಅವ್ನು ಎಷ್ಟೇ ಟಾಪ್ ಫ್ಲೋರ್ ಅಲ್ಲಿ ಬಿಲ್ಡಿಂಗ್ ಅಲ್ಲಿ ಯಾರೇ ಕುತ್ಕೊಂಡು ಕೆಲಸ ಮಾಡ್ಬೋದು, 1 ಲಕ್ಷ ತಗೊಂಬೋದು. ಒಬ್ಬ ರೈತ ಬೆಳಿತಾನೆ ಗೊತ್ತಾ, ಭೂಮಿಲಿ ಭತ್ತ ಬೆಳಿತಾನಲ್ವಾ, ಅಥವಾ ರಾಗಿ ಬೆಳಿತಾನೆ, ಗೋಧಿ ಬೆಳಿತಾನಲ್ವಾ, ಅದ್ ಭೂಮಿ ಮೇಲೆ ತಾನೇ ಬೆಳೆಯೋದು. ಅವ್ನಲ್ಲಿ ಕುತ್ಕೊಂಡು ತಿಂತಾನಷ್ಟೇ, ಇಲ್ಲಿ ಬೆಳಿತಾರದು. ಇಲ್ಲಿ ಬೆಳೆದ್ರೇನೆ ಅಲ್ಲೊಂದು ಕುತ್ಕೊಂಡು ತಿನ್ನಕ್ ಸಾಧ್ಯ. ಇದು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಫ್ಯಾನ್ಸಿ. ನಾರ್ಮಲ್ ಆಗಿ ಒಂದು ಬ್ಯಾಂಗ್ಳೂರಲ್ಲಿ ಒಂದು ಫ್ಯಾಮಿಲಿ ಇರುತ್ತೆ ಅಂತ ಅನ್ಕೊಳ್ಳೋಣ. ಆ ಫ್ಯಾಮಿಲಿಯಲ್ಲಿ ಒಬ್ಳೇ ಒಬ್ಳೆ ಹೆಣ್ಮಗ್ಳು ಇರ್ತಾಳೆ ಅಂತ ಅನ್ಕೊಳ್ಳೋಣ. ವಯಸ್ಸಿಗೆ ಬಂದಿರ್ತಾಳೆ, ಮದುವೆ ಮಾಡಿಸ್ಬೇಕು. ಅವನಿಗೊಂದು ಆಸೆ ಇರುತ್ತೆ, ಏಯ್ ನನ್ನ ಮಗಳು ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಮಾಡೋನು ಇರಬೇಕು, ತಿಂಗಳಿಗೆ 1ರಿಂದ 1.5 ಲಕ್ಷ ಸಂಪಾದನೆ ಮಾಡೋನೇ ನನ್ನ ಅಳಿಯ ಆಗ್ಬೇಕು ಅಂತ ಅವನಿಗೆ ಆಸೆ ಇರುತ್ತೆ, ಕರೆಕ್ಟಾ? ಅದೇ ತರ ಆಸೆನೂ ಕೂಡ ಒಬ್ಬ ರೈತ, ಯಾರು ಹೆಣ್ಣು ಎತ್ತಿರ್ತಕ್ಕಂಥ ಒಂದು ರೈತರ ಕುಟುಂಬನೂ ಕೂಡ ಇದೇ ತರಾನೇ ಯೋಚನೆ ಮಾಡ್ತಿದ್ದಾರೆ. ಒಂದು ಸಲ ಫುಡ್ ಸ್ಕಾರ್ಸಿಟಿ ಏನಾದ್ರೂ ಆಯ್ತು ಅಂದ್ರೆ ಏನ್ ಗತಿ? ತಿನ್ನಕ್ ಅನ್ನ ಇರಲ್ಲ ಗುರು. ಬಿಲ್ಡಿಂಗ್ ಅಲ್ಲಿ ಕುತ್ಕೊಂಡು ಕೆಲಸ ಮಾಡೋದಲ್ಲ ಗುರು, ಎಲ್ಲದಲ್ಲಿ ಗುರು ಇರೋದು ವಿಷಯ. ಅವ್ನ್ ರೈತ, ಅವನು ಭತ್ತ ಬೆಳಿಬೇಕು, ರಾಗಿ ಬೆಳಿಬೇಕು, ಗೋಧಿ ಬೆಳಿಬೇಕು, ಭೂಮಿಲ್ ತಾನೇ ಬೆಳಿಬೇಕು. ಬಿಲ್ಡಿಂಗ್ ಅಲ್ಲಿ ಕುತ್ಕೊಂಡು ಪಟ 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 ಅಂತ ಹೊಡೆದೇಟ್ಗಂಗೆ ಅಚ್ಕ ಲಚ್ಕ ಲಚ್ಕ ಪ್ರಿಂಟ್ ಔಟ್ ಮಾಡ್ದಂಗೆ ಅಕ್ಕಿ ಉದುರು ಬಿಡುತ್ತಾ? ಯಾಕೆ ಈ ತರ ರೈತರಿಗೂ ಕೂಡ ಟ್ರಿಗರ್ ಆಗ್ತಿದೆ? ನನ್ ಮಕ್ಳು ಕೂಡ ಒಬ್ಬ ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಮಾಡೋನು ಅಳಿಯ ಆಗ್ಬೇಕು ಅಂತ ಅವ್ರಿಗೂ ಯಾಕೆ ಅನ್ಸ್ತಿದೆ ಅಂತಂದ್ರೆ, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಎಲ್ಲ ಇದೆಯಲ್ಲ, ಈ ಇದ್ರಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಎಲ್ಲರೂ ಐಷಾರಾಮಿ ಜೀವನ ಆಗ್ತಾ ಇರ್ತಾರೆ. ನಾನು ಇವತ್ತು ಈ ಮಾಲ್ಗೆ ಹೋಗಿದ್ದೆ, ನಾನಿವತ್ತು ಈ ಮಾಲಲ್ಲಿ ಇಂಥ ಬಟ್ಟೆ ಪರ್ಚೇಸ್ ಮಾಡಿದೆ, ಇದು ಕೇವಲ 1,500 ರೂಪಾಯಿ, ಇದು 2,500 ರೂಪಾಯಿ, ನಾನು ಹಾಕಿರೋ ಶೂಸು 3,000 ರೂಪಾಯಿ, ಈ ತರ ಹೇಳ್ಕೊಂಡು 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 ಏನಾಗ್ಬಿಟ್ಟಿದೆ, ನಮ್ಮ ಮಗಳೇನು ಕಮ್ಮಿ ಅಂತ ರೈತರ ಕುಟುಂಬದವ್ರಿಗೂ ಯೋಚನೆ ಮಾಡ್ತಾ ಇರ್ತಾರೆ. ನಾವೇನ್ ಕಮ್ಮಿನ, ನಾವು ಸಖತ್ತಾಗಿ ಸಂಪಾದನೆ ಮಾಡ್ತೀವಿ, ಹಾಗಾದ್ರೆ ನಾವ್ ಇಲ್ಲಿರೋದು ಬೇಡ, ಇಲ್ಲಿ ನಮ್ಮ ಜಮೀನ ಮಾರ್ಬಿಟ್ಟು ಊರಲ್ಲಿ ನಾವು ಅಲ್ಲೋಗ್ಬಿಟ್ಟು ಸೆಟ್ಲ್ ಆಗ್ಬಿಡೋಣ, ಬೆಂಗಳೂರಲ್ಲಿ ಒಂದು ಫ್ಲಾಟ್ ತಗೊಳ್ಳೋಣ, ನಮ್ಮ ಮಗಳು ಕೂಡ ಒಂದು ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಮಾಡ್ಲಿ, ಇದೇ ತರದೇ ಮೆಂಟಾಲಿಟಿ ಆಗ್ಬಿಟ್ಟಿದೆ. ಇದೇ ತರ ಪಾಪ ರೈತರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಗಂಡ್ ಮಗನು ಕೂಡ ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ, ಅವನೇನ್ ಮಾಡ್ತಾನೆ, ಅವ್ನ್ ಜಮೀನ್ ಬಿಟ್ಬಿಟ್ಟು ಬೆಂಗಳೂರಲ್ಲಿ ಬಂದು ಆಟೋ ಓಡಿಸಿದಾನೆ, ಬೆಂಗಳೂರಲ್ಲಿ ಬಂದ್ಬಿಟ್ಟು ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಸೇರ್ಕೊಂಡಿದ್ದಾನೆ. ಸಾಫ್ಟ್ವೇರ್ ಬರ್ದೇ ಇದ್ರು ಕೂಡ ಸಾಫ್ಟ್ವೇರ್ ಟೆಸ್ಟಿಂಗ್ ಕೋರ್ಸು ಅಥವಾ ಬೇರೆ ಯಾವ್ದಾದ್ರು ಸಾಫ್ಟ್ವೇರ್ ರಿಲೇಟೆಡ್ ಕೋರ್ಸ್ ಕಲ್ತ್ಕೊಂಡು ಇವತ್ತು ಕಾರ್ಪೊರೇಟ್ ಕಂಪ್ನಿಗೆ ಹೋಗ್ಬಿಟ್ಟು ಕೆಲಸ ಮಾಡ್ತಾನೆ. ಯಾಕಪ್ಪ ಅಂದ್ರೆ ರೈತರಾಗಿದ್ರೆ ಹೆಣ್ಣು ಕೊಡಲ್ಲ ಗುರು, ಅದಕ್ಕೆ ನಾನು ಇಲ್ಲಿಗೆ ಸಾಫ್ಟ್ವೇರ್ ಕಂಪ್ನಿ ಕೆಲಸಕ್ಕೆ ಬಂದಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇವಾಗ ಎಲ್ಲಾ ರೈತರ ಕುಟುಂಬರು ಕೂಡ ಹಿಂಗೇ ಬೆಂಗಳೂರಿಗೆ ಬಂದ್ಬಿಟ್ರೆ ಮತ್ತೆ ಯಾರಿಗುರು ರೈತ ಹಾಗಾದ್ರೆ?
ಸಾಫ್ಟ್ವೇರ್ ರೈತ ಆಗ್ತಾನೆ, ಸಾಫ್ಟ್ವೇರ್ ಕಂಪ್ನಿದವರ ರೈತರು ಮಾಡ್ತಾರೆ. ಕ್ಲಿಕ್ ಕೊಡಿ ಪ್ರಿಂಟ್ ಔಟ್ ತೆಗಿತಾರ, ಪಟ್ಕ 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 ಅಂತ. ಅದೇ ಒಂದು ಕ್ಲಿಕ್ ಹೊಡೆದ ತಕ್ಷಣ ಅಕ್ಕಿ ಪ್ರಿಂಟ್ ಆಗಲ್ಲ, ಗೋಧಿ ಪ್ರಿಂಟ್ ಆಗಲ್ಲ, ಭತ್ತ ಪ್ರಿಂಟ್ ಆಗಿ ಬರಲ್ಲ, ಪ್ರಿಂಟ್ ಆಗಿ ಬರುತ್ತೆ, ಪೇಪರ್ ಅಲ್ಲಿ ಬರುತ್ತೆ, ತಿನ್ನಕ್ಕಾಗಲ್ಲ ಗುರು. ಯಾವುದೋ ಒಂದು ಪ್ರಾಣಿ ಪೇಪರ್ ತಿನ್ನುತ್ತೆ, ನೀನು ಆ ಪ್ರಾಣಿನಾ? ಇಲ್ಲ ಅಲ್ಲ. ನೀವು ಯಾರಾದ್ರೂ ಪ್ರಾಣಿನ? ನಾವು ಯಾರಾದರೂ ಆ ಪ್ರಾಣಿನ? ರೈತರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಗಂಡು ಮಗನಿಗೆ ಹೆಣ್ಣು ಸಿಗ್ತಿಲ್ಲ. ಯಾವುದೋ ಒಂದು ವಿಡಿಯೋ ನೋಡಿದಾಗ ನಾನು ಆ್ಯಕ್ಚುಲಿ ರೈತರ ಕುಟುಂಬದ ಹುಡುಗನ್ನ ನಾನು ಮದುವೆ ಆಗ್ತೀನಿ, ಆ್ಯಕ್ಚುಲಿ ಅವನು ಎಷ್ಟೊಂದು ಜನಕ್ಕೆ ಅನ್ನ ಹಾಕ್ತಾನಲ್ವಾ, ಮತ್ತು ನನಗೆ ಅನ್ನ ಆಗದೆ ಇರ್ತಾನ ಅಂತ ಹೇಳ್ತಾರಲ್ಲ, ತಾಕತ್ತಿದ್ಯಾ ಅವ್ರಿಗೆ? ಎಷ್ಟೊಂದು ಜನ ಪಾಪ ಕಷ್ಟಪಡ್ತಿರಲ್ಲ, ರೈತರ ಕುಟುಂಬದ ಹುಡುಗ ಮದುವೆ ಆಗಿಲ್ಲ ಅಂದ್ಬಿಟ್ಟು ಒದ್ಲಾಡ್ತವನಲ್ಲ, ಆ ಹುಡುಗಿ ಒಬ್ಬಟ್ಟು ಮದುವೆ ಆಗ್ತಲ್ಲ ರೈತರ ಕುಟುಂಬದನ? ಆಗಲ್ಲ. ಟೆಕ್ಕಿನೇ ಬೇಕು, ಸಾಫ್ಟ್ವೇರ್ ಕಂಪ್ನಿ ಇದ್ದವನೇ ಬೇಕು, ಅಷ್ಟೇ ಜೀವನ. ಸಾಫ್ಟ್ವೇರ್ ಕಂಪ್ನಿ ಈಗ ಬೆಂಗಳೂರು ಹೆಂಗಾಗ್ಬಿಟ್ಟಿದೆ ಅಂದರೆ ಫ್ಯಾಷನ್ ಸ್ಟೈಲ್, ಸಖತ್ತಾಗಿರೋ ಬಟ್ಟೆ ಹಾಕೊಂಡು ಜಿಂಗ್ ಚಾಕ್ ಜಿಗ್ ದಿಗ್ ಚಾಕ್ ಅನ್ಕೊಂಡು ಓಡಾಡ್ಕೊಂಡಿರ್ತೀವಿ ಬೆಂಗಳೂರಲ್ಲಿ. ಯಾವುದೋ ಒಂದು ಹೋಟ್ಲು ಸಿಗುತ್ತೆ, ರಪ್ ಅಂತ ಅಲ್ಲಿ ಹೋಗಿ ತಿಂತೀವಿ. ರೈತ ಕಷ್ಟಪಟ್ಟಿರೋದಕ್ಕೆ ಅಲ್ವಾ ಗುರು ನಾವು ಅಲ್ಲಿ ಹೋಗ್ಬಿಟ್ಟು ಅನ್ನ ತಿಂತಾ ಇರೋದು ಹೋಟ್ಲಲ್ಲಿ. ರೈತ ಕಷ್ಟಪಟ್ಟಿಲ್ಲ ಅಂದ್ರೆ ಭತ್ತ ಬೆಳೆಯೋಕ್ಕಾಗ್ತಿರ್ಲಿಲ್ಲ, ಗೋಧಿ ರಾಗಿ ಯಾವುದು ಬೆಳೆಯೋಕ್ಕಾಗ್ತಿರ್ಲಿಲ್ಲ, ಜೋಳ ಯಾವುದು ಬೆಳೆಯೋಕ್ಕಾಗ್ತಿರ್ಲಿಲ್ಲ. ಯಾವುದು ಬೆಳ್ದಿಲ್ಲ ಅಂದಿದ್ರೆ ಅಲ್ಲಿ ಹೋಟ್ಲಲ್ಲಿ ಏನ್ ಮಾಡ್ತಿದ್ದ? ಅಡುಗೆ ಏನ್ ತಿನ್ಕೊಂಡಿರ್ಬೇಕಾಗಾದ್ರೆ? ಪೇಪರ್ ತಿನ್ಕೊಂಡ ಇರ್ಬೇಕು. ಒಬ್ಬ ರೈತರ ಕುಟುಂಬದವರು ಅವ್ರ ಜಮೀನಲ್ಲಿ ಉಳುಮೆ ಮಾಡುವುದನ್ನ ಬಿಟ್ಟು ಆ ಜಮೀನ ಮಾರಿ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿ ಯಾವುದೋ ಒಂದು ಫ್ಲಾಟ್ ತಗೊಂಡು ಕಾರ್ಪೊರೇಟ್ ಕಂಪ್ನಿಲಿ ಕೆಲಸ ಮಾಡ್ಕೊಂಡಿದ್ರೆ, ಒಬ್ಬ ಆತರ ಮಾಡ್ದ ಅನ್ಬಿಟ್ಟು ಎಷ್ಟು ಜನ ಬರಲ್ಲ ಆತರ. ಯಾರೋ ಒಬ್ಬ IT ಕಂಪ್ನಿಲಿ ಕೆಲ್ಸಕ್ಕೆ ಸೇರ್ಕೊಂಡ ಅಂದಿದ್ದಕ್ಕಿಂತಾನೆ ನಾನು ಸೇರ್ಕೊಂಡೆ, ಇವನು ಸೇರ್ಕೊಂಡ, ಅವನು ಸೇರ್ಕೊಂಡ. ಹಂಗೇನೆ ಅವರೊಬ್ರು ಅವ್ರ ಜಮೀನ ಮಾರ್ಕೊಂಡು ಏನಾದ್ರು ಬೆಂಗಳೂರಿಗೆ ಬಂದು ಫ್ಲಾಟ್ ತಗೊಂಡು ರಾಯಲ್ ಆಗಿದ್ದಾರೆ ಅಂತ ಗೊತ್ತಾಯ್ತು ಅಂತಂದ್ರೆ ಎಷ್ಟೊಂದ್ ಜನ ರೈತರ ಕುಟುಂಬದವರು ಕೂಡ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗ್ತಾರೆ ಅವ್ರ ಜಮೀನೆಲ್ಲ ಮಾರ್ಬಿಟ್ಟು. ಆ ಥರ ಆಗ್ಬಾರ್ದಲ್ವಾ? ಮುಂಚೆ ಒಂದೇ ಒಂದು ವಿಚಾರ, ರೈತರ ಕುಟುಂಬದವರು ಯಾರು ಹೆಣ್ಣು ಮಕ್ಳಿದ್ದೀರಾ, ದಯವಿಟ್ಟು ನಿಮ್ಮ ರೈತರ ಕುಟುಂಬದ ಒಬ್ಬ ಗಂಡು ಮಗನೇ ದಯವಿಟ್ಟು ಮದುವೆ ಆಗಿ. ನನಗನ್ಸಿದ್ದನ್ನ ನಾನು ಹೇಳ್ತಾ ಇದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ನಿಮಗೆ ಬಿಟ್ಟಿದ್ದೀನಿ. ನಾನೇನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.